ಒಟ್ಟಿಗೆ ನಾವು ಅಡಿಕೆ ಸಿಪ್ಪೆ ತಂದು ಕೆಡವಿದೇವೆ ನೋಡೋಣ ಅಂತ.
ಹ್ಞೂ
ಅಲ್ಲಿ ಆಗಿ ನಾವು ಜಾಸ್ತಿ ಅಲ್ಡಕ್ಕೂ ಹೋಗಿಲ್ಲ, ಮತ್ತು ನಮ್ಮ ಡೈವರ್ಸಿಟಿ ಗಿಡಗಳೆಲ್ಲ ಹಾಳಾಗಿ ಹೋಗ್ತವೆ ಅಂದು ಹೆಚ್ಚಿಗೆ ಆಗಿದ್ದ ತೊಟ್ಟಿಗೆ ತಂದು ಕೆಡವಿಕೊಂಡಾನಿ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಇದು 1 ಎಕರೆ ಪೂರ್ತಿ ಬರೀ ಅಡಿಕೆನೇ ಇದೆ.
ಹ್ಞೂ
ಇದ್ರೊಳಗೂ ಮರಗೆಣಸು ಒಂದಿಷ್ಟು ಇದನ್ನು ಕಲ್ಟಿವೇಶನ್ ಮಾಡಿಲ್ಲ, ಇದನ್ನು ಕಾಳುಮೆಣಸು ಬೇರೆ ಬೇರೆ ಹಚ್ಚಿದಾವೆ. ಅಂದರೆ ಇದು ಒಂಚೂರು ನಮ್ಮ ತಂದೆಯವರು ದಾಯ ಮಾಡುವಾಗ 6-9 ದಾಯ ಮಾಡಿದ್ದಾರೆ.
ಓಕೆ. ಹಾಂ ಹಾಂ
ಒಂಚೂರು ಡೆನ್ಸಿಟಿ ಭಾಳ ಆಗಿಬಿಟ್ಟಿದೆ ಅಡಿಕೆದ್ದು, ಬೇರೆ ವೆರೈಟಿಗಳನ್ನ ಹಾಕೋಕ್ಕೆ ಆಗ್ತಾ ಇಲ್ಲ.
ಹ್ಞೂ ಓಕೆ.
ಅದ್ರಾಗೆ ಕೆಲವೊಂದು ಹಾಗೆ ನೋಡಿ ಹಾಕಿದ್ದೇವೆ.
ಹ್ಞೂ ಹ್ಞೂ ಈಲ್ಡಿಂಗ್ ಚೆನ್ನಾಗಿದೆಯಾ ಇದು? ಈಲ್ಡು
ಚೆನ್ನಾಗಿದೆ. ನನಗೆ 9.5 ಕ್ವಿಂಟಲ್ ಅಡಿಕೆ ಆಗಿದೆ, ಒಣ ಅಡಿಕೆ 1 ಎಕರೆಗೆ.
ಒಂದು ಎಕರೆಗೆ? ಹಾಂ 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 ಅಂದರೆ ಈಲ್ಡು ಇಷ್ಟು ಹತ್ತತ್ರ ಹಾಕಿದ್ರು ಚೆನ್ನಾಗಿರುತ್ತಾ?
ಇಲ್ಲ, ಗಿಡ ಭಾಳ ಇದೆ.
ಹ್ಞೂ ಹ್ಞೂ
ಸುಮ್ಮನೆ ನಾವೆಲ್ಲರ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಲಿಲ್ಲ, ನ್ಯಾಚುರಲ್ ಫಾರ್ಮಿಂಗ್ ಮಾಡಲಿಲ್ಲ ಅಂತಂದ್ರೆ ಇನ್ನೂ ಕಮ್ಮಿ ಆಗ್ತಿತ್ತೇನೋ ಅನಿಸುತ್ತೆ ಈಲ್ಡು.
ಈಲ್ಡು. ಓಕೆ. ಹಾಂ ಹಾಂ
ಚೆನ್ನಾಗಿದೆ ಇಷ್ಟು ಹತ್ತ ಆಗಿ.
ಓಕೆ.
ವೆಲ್ವೆಟ್ ಬೀಮ್ಸ್ ಅಂತ ಅದನ್ನು ಭಾಳ ಬಳಸ್ತಾ ಇರ್ತೇವೆ ತೋಟದಲ್ಲಿ.
ಹಾಂ ಹಾಂ
ಇವು ವೆಲ್ವೆಟ್ ಬೀಮ್ಸು
ಓಕೆ.
ಅವು ಈ ಟೈಮಿಗೆ ಮೂಡ್ಗಾಳಿ ದಿವ್ಸಕ್ಕೆ ಒಣಕೊಂಬಿಡುತ್ತೆ ಬಳ್ಳಿ, ಇಲ್ಲಿ ತನಕ ಇರುತ್ತೆ.
ಹ್ಞೂ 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 ಹ್ಞೂ
ಬತ್ತಿ ಈಗ ಒಣಗುತ್ತೆ, ಅದು ಒಟ್ಟಿಗೆ ಅದೇ ವಾರ್ಷಿಕ ಬೆಳೆ ಅದು.
ಹಾಂ ಓಕೆ. ಹಾಂ ಹಾಂ
ಅದ್ರ ಬೇರು ಏನಿಲ್ಲ ಅಂದ್ರೆ ಒಂದು 20 ಅಡಿ ತನಕನೂ ಒಳಕ್ಕೆ ಆಳವಾಗಿ ಹೋಗುತ್ತೆ.
ಓಕೆ.
ಹೋಗಿ ತೋಟ ಪೂರ್ತಿ ಕವರ್ ಆಗಿರುತ್ತೆ ವೆಲ್ವೆಟ್ ಬೀಮ್ಸ್ ಬಳ್ಳಿ ಹಬ್ದಾಗ.
ಹ್ಞೂ ಹ್ಞೂ ಓಕೆ.
ಒಂದಲ್ಗ ಇದೆ, ಇಲ್ಲಿ ಭಾಳ ಇದೆ ನೋಡ್ರಿ.
ಒಂದಲ್ಗ ಇದೆ ಮತ್ತು ಸಖತ್ತು ಮಲ್ಚಿಂಗ್ ಮೆಟೀರಿಯಲ್ಸ್ಗಳು, ಡ್ರೈ ಮಲ್ಚಿಂಗು ಸಖತ್ ಬಿದ್ದಿದೆ.
ಹಾಂ, ಅದು ಅದ್ರದ್ದೇ, ಮತ್ತೆ ಬೇರೆ ಏನೂ ತಂದಿಲ್ಲ.
ಹೌದು, ಅದೇ ಸಾಕು.
ಅದು ಅದಕ್ಕೆ ತನಿಗೆ ಗೊತ್ತಾಯ್ತು. ಅದಕ್ಕೆ ಮೂಡ್ಗಾಳಿ ಬಂದ ತಕ್ಷಣ ನನಗೆ ಗರಿ ಬೀಳಿಸ್ಕೊಂಡು ಸುತ್ತಲಿಗೂ ಹಾಕ್ಯಬೇಕು ಅಂತ.
ಹಾಂ
ನಾವು ಅದನ್ನ ತೆಗೆದು ಎಲ್ಲ ಮಿಷಿನ್ ಹೊಡಿಸಿ ಮತ್ತೆ ಸ್ವಚ್ಛ ಒಣಗಿಸ್ಬಿಡ್ತೇವೆ.
ಹೌದು
ಇನ್ನೇನು ಬೇಸಿಗೆ ಬಂತು, ನನಗಿನ್ ಭೂಮಿ ಒಣಗಬಾರ್ದು, ಬಿಸಿಲು ಬೀಳಬಾರ್ದು, ಸೂರ್ಯನ ಕಿರಣ ಅಂದು ಅದು ತನ್ನ ಒಟ್ಟಿಗೆ ತಾನು ಗರಿನೆಲ್ಲ ಬೆಳೆಸ್ಕೊಂಡು ಮೂಡ್ಗಾಳಿ ದಿವಸದಲ್ಲಿ ಭೂಮಿನೆಲ್ಲ ಕವರ್ ಮಾಡ್ಕೊಳ್ಳುತ್ತೆ.
ಹೌದು
ನಾವು ಆ ಗರಿ ಎಲ್ಲ ತೆಗೆದು
ಆ ಗಿಡ. ಹೌದು,
ಕ್ಲೀನಾಗಿ ಭೂಮಿನ ಬಿಸಿಲಿಗೆ ಕಾಣಕ್ ಬಿಡ್ತೇವೆ. ರಾಂಗ್ ಅದು ಒಟ್ಟಿಗೆ ಅದು ತನ್ನ ಕೆಲಸ ತಾನು ಮಾಡ್ಕೊಳುತ್ತೆ.
ತಾನು ಮಾಡ್ಕೊಳ್ಳುತ್ತೆ, ಸುಮ್ಮನಿದ್ರೆ ಸಾಕು.
ನಮಗೆ ಟ್ರಂಚ್ ಭಾಳ ಅನುಕೂಲ ಆಗಿದೆ.
ಹಾಂ ಹಾಂ
ಇಲ್ಲಿ ನೀರಾವರಿ ಆಗಿರೋದ್ರಿಂದ ನಾವೆಷ್ಟೇ ನೀರು ಕಮ್ಮಿ ಕೊಟ್ಟರು ನಮಗೆ ಕೆಲವೊಮ್ಮೆ ಮಳೆಗಾಲದಾಗೆ ಬೋರೇ ಸ್ಟಾರ್ಟ್ ಮಾಡಲ್ಲ 6 ತಿಂಗಳ ತನಕ.
ಹ್ಞೂ ಓಕೆ.
ಈ ಅವಾಗ ಏನಾಗುತ್ತೆ ಅಂದ್ರೆ ಮಳೆ ಬಂದು ಬಂದು ನೀರು ಭಾಳ ಆಗುತ್ತೆ. ಅದು ಓವರ್ಫ್ಲೋ ಆಗಿರೋ ನೀರೆಲ್ಲ ನಮಗೆ ನೀರು ಜಾಸ್ತಿ ಆಗಿರೋದನ್ನ ತೆಗಿಲಿಕ್ಕೆ ಅನುಕೂಲ ಆಗಿದೆ.
ಹಾಂ ಹಾಂ ಹ್ಞೂ ಓಕೆ.
ಶೀತ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಮುಂಚೆಲ್ಲ ಕಾಳುಮೆಣಸು ಭಾಳನೇ ಇತ್ತು, ಮಳೆ ಬಂದು ಶೀತಕ್ಕೆ ಹೋಗ್ಬಿಟ್ವು.
ಓಕೆ.
ಈ ಟ್ರಂಚ್ ಇರೋದ್ರಿಂದ ಇವಾಗ ಮೆಣಸಿನ ಬಳ್ಳಿನೂ ಚೆನ್ನಾಗಿ ಉಳ್ಕೊಂಡಿದ್ದಾವೆ, ಮತ್ತು ಏಲಕ್ಕಿ ಗಿಡಗಳನ್ನ ಹಾಕಿದಾವೆ.
ಎಷ್ಟು ಅಡಿಗೆ ಒಂದೊಂದಿದೆ? ಹ್ಞೂ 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 ಓಕೆ. ಎಷ್ಟು ಅಡಿಗೆ ಒಂದೊಂದು ಟ್ರೆಂಚ್ ಇದೆ?
2 ಸಾಲಿಂದ ಒಂದು, ಹಾಂ, ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ಟ್ರಂಚ್ ಮಾಡಿಸಿದ್ದೇವೆ.
2 ಸಾಲಿಂದ ಒಂದು. ಓಕೆ. ಹಾಂ ಹಾಂ Okay sir.
ಇದೆಲ್ಲ ಎಲ್ಲಿಂದ ತಂದು ಹಾಕೋಕ್ಕಾಗುತ್ತೆ ಸರ್? ನಾವು ತರ್ತೀವಿ ಅಂದರೆ
ಇಲ್ಲ, ತಂದು ಹಾಕಿರೋದು ಅಡಿಕೆ ಸಿಪ್ಪೆ ಅಷ್ಟೇ ನಾನು.
ಅದೇನೆ
ಇವೆಲ್ಲ ಅದ್ರವೇ. ಈ ವೆಲ್ವೆಟ್ ಬೀನ್ಸ್ ಭಾಳ ಊರಿದ್ದೆ, ಅವು ಈ ಸಲ ಯಾಕೆ ಬೆಳಿಲಿಲ್ಲ.
ಎಲ್ಲ ಅದ್ರವೇ. ಹಾಂ, ಓಕೆ.
ಅಡಿಕೆ ಸಿಪ್ಪೆನೂ ಇದೇ ಮರದ್ದಲ್ಲ
ಹಾಂ
ಹಾಂ, ಅದೇನೆ
ತಂದು ಹಾಕಿರೋದು. ಈಗ ಇಲ್ಲಿ ಏನ್ ಬೆಳೆ ಬೆಳಿತೀವಿ ಅದ್ರದ್ದು ಕೊಳೆ ಉಳಿಕೆಗಳೆಲ್ಲ ವಾಪಸ್ ಭೂಮಿಗೆ ಸೇರಿಸ್ಬೇಕು,
ಇಲ್ಲಿರ್ತವೆ, ಸೇರಿಸ್ಬೇಕು.
ಹಾಂ,
ಅದು ಮೂಲ ಉದ್ದೇಶ.
ಹೌದು,
ಅದರಿಂದ ಸಾಕಷ್ಟು ಪೋಷಕಾಂಶಗಳೆಲ್ಲ ಮತ್ತು ಭೂಮಿಗೆ ವಾಪಸ್ ಸೇರ್ತವೆ.
ಸಿಗ್ತವೆ.
ಈಗ ಆ ಗಿಡದ್ದು ಕೊಳೆ ಉಳಿಕೆ ಏನಿದಾವೆ ಅವನ್ನೆಲ್ಲ ಅದಕ್ಕೆ ಸಿಗೋದ್ರಿಂದ ಅದಕ್ಕೆ ಅದು ಏನು ಪೋಷಕಾಂಶಗಳು ಉಪಯೋಗಿಸ್ಕೊಂಡು ಬೆಳೆದಿರುತ್ತೋ ಅದನ್ನ ಅದೇ ಪೋಷಕಾಂಶಗಳನ್ನ ವಾಪಸ್ ಅದೇ ಭೂಮಿಗೆ ಮಣ್ಣಿಗೆ ಕೊಟ್ರೆ ಮತ್ತು ಪೋಷಕಾಂಶಗಳು ಒಂದು ಸರಪಳಿ ಸೈಕಲ್ ಫಾರ್ಮ್
ಹಾಂ ಹಾಂ, ಹೌದು ಹೌದು. ಹ್ಞೂ ಹ್ಞೂ, ಹೌದು.
ಅಲ್ಲಿ ಮತ್ತೊಂದು ಜೀವಾಣುಗಳು ಜಾಸ್ತಿ ಆಗ್ತವೆ.
ಆಗುತ್ತೆ. ಇನ್ನು ಮೋನೋಕ್ರಾಪಿಂಗ್ ಇದ್ದಾಗ ಅದು ಅಷ್ಟೊಂದು ಸಕ್ಸಸ್ ಆಗದೆ ಇರ್ಬೋದು.
ಇದು ಅಗಲಬಳ್ಳಿ,
ಹ್ಞೂ ಹ್ಞೂ,
ಈ ತರ ಎಲ್ಲ ವೈವಿಧ್ಯತೆ
ಹೌದು.
ಇದು ಇಪ್ಲಿ ಅಂತ ಹಣ.
ನೀವು ಮೋನೋಕ್ರಾಪ್ ಮಾಡಿದಾಗ ಸಹಜ ಕೃಷಿ ಅಂತ ಹೇಳೋಕೆ ಆಗಲ್ಲ.
ಇಲ್ಲ.
ಅದು ಮನುಷ್ಯನ ಹಸ್ತಕ್ಷೇಪ ತಪ್ಪಿದ್ರೆ ಇಟ್ಕೊಳ್ದೆ ಕಾಡನ್ನು ಮಾದರಿಯಾಗಿ ಇಟ್ಕೊಳ್ದೆ ಮಾಡಿರುವಂಥದ್ದು ಅದು. ಹಾಂ, ಇಪ್ಪಲಿ.
ಹಾಂ,
ಓಕೆ. ಹ್ಞೂ ಹ್ಞೂ, ಹೌದು.
ಚೊಚ್ಚೆ ಇದೆ, ಬಾಳೆ ಇದೆ,
ಅದನ್ನ ಗಮನಿಸ್ಬೇಕು.
ಹ್ಞೂ ಹ್ಞೂ
ಕಬ್ಬು ಹಾಕಿದ್ದೇನೆ. ಇದು ಈಗ 3 ವರ್ಷದ ತೋಟ. 3 ವರ್ಷದಿಂದ ಇದು 10-9 ಹೊಸದಾಯ ಮಾಡ್ಕೊಂಡು ಮಾಡಿದ್ದೇವೆ ಇದನ್ನು.
ಹ್ಞೂ ಹ್ಞೂ.
ಇದರಲ್ಲಿ ಸತಿಗೆ ಬಾಳೆ ಹಾಕಿದ್ದೇವೆ, ಕೆಲವೊಂದಿಷ್ಟು ತರಕಾರಿ ಗಿಡಗಳನ್ನ ಹಾಕಿದ್ದೇವೆ, ಉದ್ದು ಒಂಚೂರು ಇದನ್ನೂ ಕಲ್ಟಿವೇಶನ್ ಮಾಡ್ತಾ ಇದ್ದೇವೆ.
ಏನು ಉಳುಮೆ ಮಾಡ್ತಿದ್ದೀರಾ ಈ ಭೂಮಿ?
ಇಲ್ಲ, ಒಂಚೂರು ನಮಗೆ ಇಲ್ಲಿ ನೀರಾವರಿ ಆಗೋದ್ರಿಂದ ಒಂಚೂರು ಕಳೆ ಅವಾಯ್ಡ್ ಮಾಡೋಕೆ ಆಗ್ತಾ ಇಲ್ಲ.
ಹಾಂ ಹಾಂ.
ಹಂಗಾಗಿ ಒಂಚೂರು ಇರಲಿ ಅಂತ ಅಂದು ಇದು ಮಾಡ್ತಾ ಇದ್ದೇವೆ. ತರಕಾರಿ ಗಿಡಗಳಿಗೆ ಒಂಚೂರು ಹುಲ್ಲು ಗಾಢ ಆಯ್ತು ಅಂದ್ರೆ ಇಲ್ಲಿ ಲೇಬರ್ ಸಮಸ್ಯೆ ಇದೆ, ಹಂಗಾಗಿ.
ಹ್ಞೂ ಹ್ಞೂ. ಅದೇ ಲೇಬರ್ ಸಮಸ್ಯೆಯಿಂದ ಒಂದಷ್ಟು ಕಳೆ ನಿರ್ವಹಣೆ ಮಾಡಬೇಕು.
ಹಾಂ ಹೌದು, ಕೆಲವೊಂದನ್ನ ಹುಲ್ಲಿನ ಜಾತಿ ಸೊಪ್ಪಿನ ಜಾತಿ ಇದ್ರೆ ತೊಂದರೆ ಆಗಲ್ಲ.
ಹೌದು ಹೌದು,
ಈ ಹುಲ್ಲಿನ ಜಾತಿ ಇತ್ತು ಅಂದ್ರೆ ಒಂಚೂರು ಕಷ್ಟ, ಅದು ಡಾಮಿನೇಟ್ ಮಾಡ್ತೈತಿ ಅನ್ನೋ ಕಾರಣಕ್ಕೆ ಸೊಪ್ಪಿನ ಜಾತಿ ಬೆಳೀಲಿ ಅಂತ ಒಂಚೂರು ಇದೆ.
ಕರೆಕ್ಟ್.
ನಾವು ಉದ್ದು, ಈ ಸೂರ್ಯಕಾಂತಿ, ಎಣ್ಣೆ ಜಾತಿ ಗಿಡಗಳು, ಸಾಸಿವೆ, ಈ ರೀತಿ ಬೇರೆ ಬೇರೆಯವನ್ನ ಉಗ್ಗಿ ಅದನ್ನು ಮಲ್ಚಿಂಗ್ ಮ್ಯಾಟ್ರ್ ಭೂಮಿಗೆ ಸೇರಿಸ್ತಾ ಇದ್ದೀನಿ.
ಹ್ಞೂ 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 ಹ್ಞೂ. ಓಕೆ. ಹೌದು.
ಮತ್ತು ಇನ್ನು ಕಂಪಲ್ಸರಿ ಯಾವಾಗಲೂ ಇರಲಿ ಅಂತ ಚೊಕ್ಚೆ ಹಾಕಿದ್ದೇವೆ.
ಹ್ಞೂ ಹ್ಞೂ.
ಚೊಕ್ಚೆ
ಓಕೆ.
ಇವು ಬದನೆ ಗಿಡಗಳು ಈಗ ಹತ್ತತ್ರ 2 ವರ್ಷ ಆಗ್ಲಿಕ್ಕೆ ಬಂತು ಹಚ್ಚಿ, ಅವು ಬಿಡ್ತಾನೆ ಅದಾವೆ ಹಾಗೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹೌದು.
ಆಮೇಲೆ ನುಗ್ಗೆ,
ಬಿಳೆ ಬಂಡೆ, ಬಿಳಿ ಬದನೆ ಹಾಸನ ಕಡೆಯಿಂದ.
ಹ್ಞೂ ಹ್ಞೂ. ಬಿಳಿ ಬದನೆ ಬದನೆ. ಹ್ಞೂ, ಹೌದು ಹೌದು.
ಇದು ನುಗ್ಗೆ ಮತ್ತು ಕಬ್ಬು ಹಚ್ಕೊಂಡಿದ್ದಾವೆ ಮನ್ಯಾಗ ಇರಲಿ ಅಂತ.
ಹಾಂ ಹಾಂ. ಓಕೆ
ಮೊನ್ನೆ ಹಾರ್ವೆಸ್ಟ್ ಮಾಡ್ಕೊಂಡು ತಿನ್ಲಿಕ್ಕೆ ಒಯ್ದಿದ್ರು, ಮದುವೆಗೆ ಬಂದಾರೆ ಎಲ್ಲರೂ ಅತ್ಲಾಗೆ ತಿಂತಾರೆ ಅಂತ.
ಓಕೆ. ಯಾರು ಮದುವೆ ಆಗಿದೆ ಸರ್?
ನಂದೆ.
ನಿಮ್ಮ ಮದುವೆ ಆಯಿತಾ?
ಹಾಂ,
ಓಕೆ.
ಮತ್ತೆ ರೈತರಿಗೆ ಎಣ್ಣೆ ಕೊಡಲ್ಲ ಅಂತಾರೆ. ಹಾಂ,
ಈಗ ಕಷ್ಟಪಟ್ಟು ಕೊಟ್ಟಿದ್ದಾರೆ ಇವ್ರು.
ಇಲ್ಲ, ಕೊಡ್ತಾರೆ, ಹಂಗೇನಿಲ್ಲ.
ಓಕೆ,
ಇವತ್ತು ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಫಸ್ಟ್ ಬಿಡ್ಬೇಕು.
ಹೌದು.
ಕೊಡಲ್ಲ ಕೊಡಲ್ಲ ಅನ್ನೋದನ್ನ ಯಾಕೆ ಕೊಡಲ್ಲ? ಮತ್ತೆ ರೈತರೇ ರೈತರಿಗೆ ಹೆಣ್ಣು ಕೊಡಲ್ಲ ಅನ್ನೋದು ಒಂದು ಭಾರಿ ಸಮಸ್ಯೆ.
ಹ್ಞೂ,
ರೈತರ ಮಕ್ಳು ಯಾಕೆ ಎಲ್ಲರೂ ಅಫಿಷಿಯಲ್ಸ್ ಏನ ಇರೋದು ಹೆಣ್ಮಕ್ಳು?
ಇನ್ನೊಂದು ಹೇಳ್ತೀನಿ, ರೈತರಿಗೆಲ್ಲ ಯಾರಿಗೂ ಹೆಣ್ಣು ಸಿಗ್ತಲ್ಲ ಕರೆಕ್ಟಾಗಿ.
ಹಾಂ, ಕರೆಕ್ಟ್, ಈಗ ಹೇಳಿದ್ರಿ ನೀವು.
ಅಲ್ಲ, ರೈತರಿಗೆ ಹೆಣ್ಣು ಸಿಗ್ತಲ್ಲ ಅನ್ನೋದು ಸ್ವಲ್ಪ ಇದು ಎಲ್ಲೋ ಒಂದು ನಾವೇ ನೆಗೆಟಿವಿಟಿ ನೋಡ್ಕೊಂಡಂಗೆ ಎಲ್ಲರ ನಮ್ಮನ್ನ ನೆಗೆಟಿವ್ ಆಗಿ ನೋಡ್ತಾರೆ.
ಹಾಂ, ಹ್ಞೂ, ಎಲ್ಲರಿಗೂ ಹೆಣ್ಣು ಸಿಗ್ತಾ ಇಲ್ಲ.
ಯಾರಿಗೂ ಹೆಣ್ಣು ಸಿಗ್ತಲ್ಲ.
ಹಾಂ, ಎಂಥ ಡಾಕ್ಟರ್ಸ್ಗಳು ಸತಿಗೆ 45 ವರ್ಷದ ಮದುವೆ ಆಗ್ತಾ ಇರೋರು ಅದಾರೆ.
ಹೌದು.
ಇನ್ನು ರೈತರು 45 ವರ್ಷ ಆದಮೇಲೆ ಬೇಡಪ್ಪ ಅಂತ ಬಿಟ್ಟಿರೋರು ಅದಾರೆ. ಇವತ್ತು ಡಾಕ್ಟ್ರು ಸತಿಗೆ 45 ವರ್ಷ ಆದರೂ ಮದುವೆ ಆಗ್ಲಿಲ್ದಾರ ಅದಾರೆ.
ಹ್ಞೂ ಹ್ಞೂ ಅಂಥದ್ರಲ್ಲಿ ನೀವು 28 ವರ್ಷಕ್ಕೆ ಮದುವೆ ಆಗಿದ್ದೀರಾ?
ಹಾಂ, 29.
ಹಾಂ, ಒಂದು ವರ್ಷ ಹೆಚ್ಚು ಕಮ್ಮಿ ಹೇಳಿ.
ಹಾಂ, ಹಂಗೇನಿಲ್ಲ, ಸಿಗ್ತಾ ಇದೆ.
ಹಾಂ.
ಇದು ಒಂದು ರೈತರಿಗೆ ಹೆಣ್ಣು ಸಿಗಲ್ಲ ಅನ್ನೋದು ಒಂದು ತಪ್ಪು ಕಲ್ಪನೆ, ಆ ಥರದ್ದು ವಾಸ್ತವದಲ್ಲಿಲ್ಲ.
ಹ್ಞೂ ಹ್ಞೂ
ಇದೇನಂದರೆ ಒಂದು ಸಲ ಯಾವಾಗೋ ಮೀಡಿಯಾದಲ್ಲಿ ಈ ಥರ ಒಂದು ಹೈಲೈಟ್ ಮಾಡಿ ವಿಚಾರ ಬಂದ್ಬಿಡುತ್ತೆ, ಅದೇ ನಿಜ ಅಂತಂದು ಅವಾಗಿಂದ ಸಾಮಾನ್ಯ ಜನ ಎಲ್ಲರೂ ಇದನ್ನೇ ಮಾತಾಡ್ಕೊತ ಮುಂದುವರ್ಸ್ತಾ ಇದ್ದಾರೆ.
ಹೌದು ಹೌದು
ಆದರೆ ವಾಸ್ತವ ಪರಿಸ್ಥಿತಿ ನೋಡಿದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಮಾಡಲಿ, ಡಾಕ್ಟರ್ ಆಗಲಿ, ಇನ್ನು ಯಾವುದೇ ಆಗಲಿ ವೃತ್ತಿ ಮಾಡೋರು ಕೂಡ ಮದುವೆ ಹೆಣ್ಣು ಸಿಗ್ಲಿಲ್ಲದೆ ಮದುವೆ ಆಗಲಿಲ್ಲದವರು ಅಲ್ಲೂ ಕೂಡ ಇದ್ದಾರೆ.
ಹೌದು
ಆದರೆ ಆ ವಿಷಯ ವಿಚಾರ ಹೊರಗೆ ಬರೋದಿಲ್ಲ.
ಹೌದು
ಮೀಡಿಯಾದಲ್ಲಿ ಯಾವಾಗಾದರೂ ಅದು ಬಂದರೆ ಅಲ್ಲೂ ಕೂಡ ಇದೆ ಅನ್ನೋದು ಅರ್ಥ ಆಗುತ್ತೆ.
ಹೌದು
ಇದು ಸರ್ವೇ ಸಾಮಾನ್ಯ ಎಲ್ಲ ವೃತ್ತಿಯವರಿಗೂ ಕೂಡ ಈ ಸಮಸ್ಯೆ ಇದೆ. ಅದಕ್ಕೆ ಮೂಲ ಕಾರಣ ಗಂಡು ಹೆಣ್ಣು ರೇಷಿಯೋದಲ್ಲಿ ಹೆಣ್ಮಕ್ಳು ಮಗುಗಳು ಕಡಿಮೆ ಆಗೋದ್ರಿಂದ ಈ ಸಮಸ್ಯೆ ಉದ್ಭವ ಇರೋದು.
ಹೌದು,
ಅದು ಬರೇ ಅದಕ್ಕೂ ಕೃಷಿ ವೃತ್ತಿಗೂ ಸಂಬಂಧ ಇಲ್ಲದ ವಿಚಾರ.
ಸಂಬಂಧ ಇಲ್ಲ.
ಈಗ ನಾವು ಇಲ್ಲಿ ಶಂಭುಲಿಂಗ ಅವರು ಜಮೀನಲ್ಲಿದ್ದೀವಿ. ಈಗ ನಾವು ಇಲ್ಲಿ ನೋಡ್ಬೋದು, ಈಗ ಸಾಮಾನ್ಯ ಈಗ ಅಡಿಕೆ ಹಾಕೋದೇ ಎಲ್ಲ ಕಡೆಗೂ ಭಾಳ ಜೋರಾಗಿ ನಡೆದಿದೆ. ಈಗ ಅಡಿಕೆ ಹಾಕೋದು ಎಷ್ಟರ ಮಟ್ಟ ಸಮಂಜಸ ಸರಿ ಅನ್ನೋದು ಪ್ರಶ್ನೆ ಸ್ವಲ್ಪ ಪಕ್ಕಕ್ಕಿಟ್ಟರೆ, ಈಗ ಹೆಚ್ಚಿನ ವಿಸ್ತಾರವಾಗಿ ಎಲ್ಲ ಏರಿಯಾದಲ್ಲೂ ಅಡಿಕೆ ಹಾಕಿರೋದ್ರು ಅವರು ಏನು ಸುಧಾರಿಸ್ಕೊಳ್ಳೋ ಸಾಧ್ಯತೆ ಇದೆ ಅನ್ನೋದು ಇಲ್ಲಿ ಒಂದು ಮಾದರಿ ಇದು. ಈಗ ಅಡಿಕೆಯಲ್ಲಿ ಒಂದೇ ಬೆಳೆ ಮೋನೋಕ್ರಾಪಿಂಗ್ ಮಾಡೋದು ಏನಿದೆ ಅದರಿಂದ ಭಾಳ ಸಮಸ್ಯೆಗಳಿದ್ದಾವೆ. ಈಗ ಅದಕ್ಕೆ ಪರ್ಯಾಯವಾಗಿ ಇಲ್ಲಿ ಶಂಭುಲಿಂಗ ಅಡಿಕೆ ಹಾಕಿದರೂ ಕೂಡ ಮನೆಗೆ ಏನೇನು ಬೇಕೋ ಅವಶ್ಯಕತೆಗಳು ಕೂಡ ಇಲ್ಲಿಂದನೇ ಪೂರೈಕೆ ಆಗ್ಬೇಕಂತಂದು ಬೆಳೆ ವೈವಿಧ್ಯತೆ ಎಲ್ಲ ಇಲ್ಲಿ ಮಾಡ್ಕೊಂಡಿದ್ದಾನೆ. ಇಲ್ಲಿ ನೋಡ್ಬೋದು ನೀವು, ಈ ಹಣ್ಣುಗಳಿದ್ದಾವೆ, ತರಕಾರಿ ಇದ್ದಾವೆ, ಗೆಡ್ಡೆ ಗೆಣಸಿದ್ದಾವೆ, ಔಷಧಿ ಸಸಿಗಳಿದ್ದಾವೆ, ಸೂರ್ಯಕಾಂತಿ ಬೆಳೆದಿದ್ದಾನೆ, ಕಾಳು ಕಡ್ಡಿಗಳು ಎಲ್ಲ ಬೆಳೀತಿದ್ದಾನೆ, ತರಕಾರಿ ಬರ್ತಾ ಇದ್ದಾವೆ.
ಈ ಥರ ವೈವಿಧ್ಯಮಯವಾದ್ದು ಎಲ್ಲವೂ ಈ ತೋಟದಲ್ಲಿ ಸಿಗ್ತವೆ. ಮನೆ ಆಹಾರವಾಗಿ ಬಳಕೆ ಮಾಡೋದು ಮತ್ತು ನಾವು ಅಡಿಕೆ ಅಷ್ಟೇ ಬೆಳೆದು ದುಡ್ಡು ಮಾಡಿ ನಮ್ಮ ಮನೆ ಅವಶ್ಯಕತೆಗಳೆಲ್ಲ ಮತ್ತು ಮಾರ್ಕೆಟಿಂದ ತುಂಬಬೇಕು ಅಂತಂದರೆ ಅದು ಎಲ್ಲ ಆಹಾರ ವಿಷ ಆಗಿರುತ್ತೆ ಒಂದು. ಎರಡನೇದು, ನಾವು ರೈತರು ಮಾರಾಟ ಮಾಡೋ ರೇಟು ಏನು ಇದೆಯಲ್ಲ, ಅದಕ್ಕಂತೂ ನಮಗೆ ಅದು ಬೇಕು ಅಂತ ನಾವೇ ರೈತರು ಹೋಗಿ ಮಾರ್ಕೆಟಿಂದ ಕೊಂಡ್ಕೊಂಡು ಬಂದರೆ 3ರಿಂದ 4 ಪಟ್ಟು ರೇಟ್ ಹೆಚ್ಚಿಗೆ ಆಗುತ್ತೆ. ಈ ವ್ಯತ್ಯಾಸ ನೀವು ಯಾವುದೇ ಅಡಿಕೆ ಆಗಲಿ ಅಥವಾ ಇನ್ನೊಂದು ಯಾವುದೇ ಬೆಳೆ ಆಗಲಿ 3ರಿಂದ 4 ಪಟ್ಟು ಲಾಭ ಬರೋ ಅಂಥದ್ದು ಯಾವುದೂ ಇಲ್ಲ ನಿಮಗೆ. ಈಗ ಇದನ್ನು ದೃಷ್ಟಿಯಲ್ಲಿಟ್ಕೊಂಡು ನಮ್ಮ ಆಹಾರ ಅಥವಾ ನಮ್ಮ ಮನೆ ಅವಶ್ಯಕತೆಗಳೆಲ್ಲ ನಮ್ಮ ಜಮೀನಿಂದ ಪೂರೈಕೆ ಆಗಲಿಕ್ಕೆ ನಾವು ಪ್ರಯತ್ನ ಪಟ್ಟು ಏನು ದುಡ್ಡು ಮಾಡ್ತಿರಲ್ಲ, ಅದಕ್ಕಂತೂ ಹೆಚ್ಚಿನ ಲಾಭ ಅನುಕೂಲತೆ ಮನೆಗೆ ಆಗಲಿಕ್ಕೆ ಸಾಧ್ಯತೆ ಇದೆ.
ಹೌದು
ನೇರವಾಗಿ ಆರ್ಥಿಕವಾಗಿ ಆಗುತ್ತೆ, ಆರೋಗ್ಯನ ಸುಧಾರಿಸ್ತತೆ. ಅದಕ್ಕೂ ಹೆಚ್ಚಿಗೆ ಒಳ್ಳೆ ರುಚಿಕರವಾದ ಆಹಾರ ತಿನ್ನಲಿಕ್ಕೆ ನಮಗೆ ಅದೃಷ್ಟ ಇರಬೇಕಲ್ಲ, ಅದು ದುಡ್ಡಿರೋರಿಗೂ ಕೂಡ ಇಲ್ಲದ ನಮ್ಮ ಪ್ರಿವಿಲೇಜ್ ಅಂತ ನಾನು ಕರಿತೀನಿ.
ಹೌದು.
ಯಾರು ನಮ್ಮ ಬೆಳೆಗಳು ನಾವು ನಮ್ಮ ಹೊಲದಿಂದ ಪಡಿತಿದ್ದೀವಿ, ನೇರವಾಗಿ ಫ್ರೆಶ್ ಆಗಿ ರುಚಿಕರವಾದ್ದು ಸ್ವಾದಭರಿತವಾದ್ದು ಆಹಾರ ನಮಗೆ ತಿನ್ನಲಿಕ್ಕೆ ನಮಗೆ ಮಾತ್ರ ಅವಕಾಶ ಇದೆ ಇರೋದು.
ಹಾಂ ಸರ್.
ಅದನ್ನು ಮೊದಲು ನಾವು ಪಡಿಬೇಕು.
ಓಕೆ.
ಇದರಿಂದ ಇಡೀ ಕುಟುಂಬದ್ದು ಆರೋಗ್ಯನ ಸುಧಾರಿಸ್ತತೆ. ಆಮೇಲೆ ಒಳ್ಳೆ ಸ್ವಾದ, ಒಳ್ಳೆ ಆಹಾರ ತಿಂದರೆ ಆ ಆಹಾರನೇ ಆರೋಗ್ಯ ಅಂತಾರೆ, ಆಹಾರನೇ ನಮ್ಮ ಮನಸ್ಸಿನ ಆಲೋಚನೆಗಳು ಅಂತಾರೆ.
ಏನು
ಅಂದರೆ ನಮ್ಮ ಪರ್ಸ್ನಾಲಿಟಿ ಏನು ವ್ಯಕ್ತಿತ್ವ ಬಿಲ್ಡಪ್ ಆಗೋದೇ ಈ ಆಹಾರಕ್ಕೂ ಸಂಬಂಧ ನೇರವಾಗಿದೆ. ಇದು ಎಲ್ಲದಕ್ಕೂ ಕೂಡ ಕೇವಲ ನಾವು ನಮ್ಮ ಆಹಾರ ಸಮಗ್ರವಾಗಿ ನಮ್ಮ ಮನೆಗೆ ಬೇಕಾಗಿರೋವೆಲ್ಲ ನಮ್ಮ ಜಮೀನಿಂದ ಪಡೆದಾಗ ಮಾತ್ರ ಇದು ಸಾಧ್ಯತೆ ಇದೆ.
ಹಾಂ ಸರ್.
ಈ ನಿಟ್ಟಿನಲ್ಲಿ ಈಗ ಇಲ್ಲಿ ಶಂಭುಲಿಂಗ ಭಾಳ ವೈವಿಧ್ಯವಾದ ಆಹಾರ ಮಾಡಿದ್ದಾನೆ. ಆಮೇಲೆ ಈಗ ನೋಡಿ, ನಾವು ಹೊಲಕ್ಕೆ ಬಂದು ಹೋದರೆ ಹಿಂಗೆ ಕೈಯಲ್ಲಿ ಏನಾದರೂ ಒಂದು ಸಿಗ್ತತೆ ತಿನ್ನಲಿಕ್ಕೆ, ನಾವು ಹರ್ಕೊಂಡು ಹೋಗ್ಲಿಕ್ಕೆ.
ಹೌದು ಹೌದು.
ಇದು ಪ್ಯಾಷನ್ ಫ್ರೂಟ್ ಸಿಕ್ಕಿದೆ,
ಹ್ಞೂ ಹ್ಞೂ. ಬದನೆಕಾಯಿ ಬೀಜಕ್ಕೆ.
ಇದು ಇಲ್ಲಿ ನೋಡ್ರಿ ಬದನೆಕಾಯಿ ಬೀಜಕ್ಕೆ ಹಿಂಗೆ ಸಿಕ್ಕಿದೆ.
ಹೌದು.
ಇದು ಟೊಮೆಟೊ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ನಾವು ಹಿಂಗೆ ಓಡಾಡ್ಕೊತ ಒಂದೊಂದೇ ನಮಗೆ ಬೇಕು ಅಂತಂದು ನಾವು ತಗೊಂಡು ಇಟ್ಕೊಂಡ್ರವು. ಈ ಥರ ಈಗ ನೀವು ರಾಸಾಯನಿಕ ಕೃಷಿ ಮಾಡ್ತೀರಾ ಅಂತ ಯಾರೇ ಮೋನೋಕ್ರಾಪಿಂಗು ರಾಸಾಯನಿಕ ಕೃಷಿ ಒಂದೇ ಬೆಳೆ ಬೆಳೆಯಂಥ ರೈತರು ಹೊಲಕ್ಕೆ ಹೋದರೆ ಇವು ಯಾವ ಸಾಧ್ಯತೆಯೇ ಇಲ್ಲ.
ಸೂರ್ಯಕಾಂತಿ ಇದೆ.
ಹೌದು
ಈಗ ನಮಗೆ ಇಲ್ಲಿ ಬಾಯಾರಿಕೆ ಅಂತಂದರೆ ಈ ಒಂದು ಪ್ಯಾಷನ್ ಫ್ರೂಟ್ ಕೆಳಗಡೆ ಓಪನ್ ಮಾಡಿ ನಾವು ಅದನ್ನು ತಿಂದುಬಿಟ್ರೆ ನಮ್ಮ ಬಾಯಾರಿಕೆನೂ ಹೋಗತ್ತೆ.
ಹೌದು ಸರ್.
ಈ ಥರ ಅನುಕೂಲತೆಗಳು ಇಲ್ಲಿ ಮಾತ್ರ ಸಾಧ್ಯ.
ರೈತರಿಗೆ ಹೇಳೋದೇನಪ್ಪ ಅಂದ್ರೆ, ನಾವು ನಮಗೆ ಏನು ಬೇಕಾದನ್ನು ನಾವು ಸ್ವತಂತ್ರವಾಗಿ ನಾವು ಬೆಳ್ಕೋಬೇಕು. ಮತ್ತು ರೈತ ಮಾರ್ಕೆಟಿಗೆ ಹೋಗಿ ಕೊಂಡ್ಕೊಂಬರ್ತಾ ಇದ್ದಾನೆ ಅಂದ್ರೆ ಅದನ್ನು ರೈತ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ತಕ್ಕ ಮಟ್ಟಿಗೆ ಒಂದು ನಾನು ಈಗ ಶೇಕಡ ಒಂದು 70% ಕೊಳ್ಳುವಿಕೆನ ನಿಲ್ಲಿಸ್ಬಿಟ್ಟಿದ್ದಾನೆ. ನನ್ನಲ್ಲಿ ಏನೇನು ಬೆಳೆಯೋಕ್ಕಾಗುತ್ತೋ ಅದನ್ನೆಲ್ಲ ಬೆಳೀತಾ ಇದ್ದಾವೆ. ತರಕಾರಿ, ಕಾಳುಗಳು, ಭತ್ತ ಬೆಳೀತಾ ಇದ್ದಾವೆ, ತೆಂಗು, ಎಣ್ಣೆ ಕೊಳ್ಳೋದು ನಿಲ್ಲಿಸ್ಬಿಟ್ಟಿದ್ದಾವೆ. ಈ ರೀತಿ ನಾವೇನು ನಾವು ಸ್ವತಂತ್ರವಾಗಿ ನಮ್ಮಿಂದ ಬೆಳ್ಕೊಂತವ ರೈತರು ಅಲ್ಲಿ ತನಕನೂ ಯಾವುದೇ ಮಲ್ಟಿನ್ಯಾಷನಲ್ ಕಂಪ್ನಿಗಳನ್ನ ನೆಚ್ಕೊಳೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ.
ಇವಾಗ ಮೋರು ಮಾಲು ಅಲ್ಲಿಗಿಂತೂ ಅದ್ಭುತವಾದ ಆಹಾರ ಸಿಗೋದು ನಮ್ಮ ತೋಟದಲ್ಲಿ.
Okay, thank you sir, thank you, thank you, thank you.
ಇಷ್ಟು ಹೇಳ್ಬೋದು.